ಇಷ್ಟೇ ಅಲ್ಲ ಗಾಯ್ಸ್, ನಿಮಗಿನ್ನು ವಿದ್ಯಾರ್ಥಿ ಭವನ ತೋರಿಸ್ತೀನಿ ಬನ್ನಿ. ಎಷ್ಟು ಕಚ್ಚಡವಾಗಿದೆ ರೋಡು ಅಂತ ಅಂದ್ರೆ. ಸೊ ಗಾಯ್ಸ್, ಇವಾಗ ಬ್ಯಾಟ್ರಿ ರೀಪ್ಲೇಸ್ಮೆಂಟ್ ಆಗಿಬಿಟ್ಟಿದೆ. ಇವಾಗ ಈ ಮೊಬೈಲಲ್ಲಿ ಇನ್ಮೇಲೆ ಎಡಿಟ್ ಮಾಡೋದು. ಸೊ ಬ್ಯಾಟ್ರಿ ರೀಪ್ಲೇಸ್ಮೆಂಟ್ ಆಗಿದೆ ನೋಡಿ. ಹಾಯ್ ಗಾಯ್ಸ್, ಮತ್ತೊಮ್ಮೆ ಸ್ವಾಗತ ತಮ್ಮೆಲ್ರಿಗೂ ನನ್ನ ಒಂದು ಹೊಸ ಹೊಸ ವ್ಲಾಗ್ಗೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಇವತ್ತು ದೀಪಾವಳಿ. ಸೊ ಹಾಗಾಗಿ ತಮ್ಮೆಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ये बड़ी अच्छी बात कही आप।
ಇವತ್ತು ಆ್ಯಕ್ಚುಲಿ ದಾವಣಗೆರೆ ಹೋಗ್ತಿರೋದು ಏನಕ್ಕೆ ಅಂತ ಅಂದರೆ, ನನ್ನ ಫೋನಿಂದು ಬ್ಯಾಟ್ರಿ ಡೆಡ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ಬ್ಯಾಟ್ರಿನ ಹಾಕ್ಸೋಣ ಅಂತ ಹೋಗ್ತಾ ಇದ್ದೀನಿ.
अरे झूठ बोल रहा है ये, झूठ।
ಏನಕ್ಕೆ ಅಂತ ಅಂದರೆ, ಫಸ್ಟಿಗೆಲ್ಲ ನಾನು ಮೊಬೈಲಲ್ಲೇ ವೀಡಿಯೋ ಮಾಡ್ತಿದ್ನಲ್ಲ, ಆವಾಗ ಮೊಬೈಲ್ನಲ್ಲಿ ಎಡಿಟ್ ಮಾಡಿಬಿಟ್ಟು ಹಾಕ್ಬಿಡ್ತಿದ್ದೆ.
ಇದಾ ವಿಷಯ? ಅಯ್ಯಯ್ಯೋ.
ಆದರೆ ಇವಾಗ ಹಂಗಿಲ್ಲ, ಈ ಫೋನಲ್ಲಿ ಎಡಿಟ್ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ಕ್ಯಾಮ್ರಾದ ವಿಡಿಯೋಗಳು ಫೋನಲ್ಲಿ ಬರ್ತಾ ಇಲ್ಲ. ಬರುತ್ತೆ ಬರುತ್ತೆ ಅಂದರೆ ನೆಕ್ಸ್ಟ್ ನಾನು ಎಡಿಟ್ ಮಾಡಕ್ಕೆ ಹೋಗ್ಬೇಕಾದ್ರೆ ಸ್ಟ್ರಕ್ ಸ್ಟ್ರಕ್ ಆಗಿಬಿಡುತ್ತೆ. ಹಂಗಾಗಿ ಆ ಫೋನಿಗೆ, ನನ್ನ ಹೊಸ ಫೋನ್ಗೆ ಹೇಳ್ಬೇಕು ಅಂದ್ರೆ ನನ್ನ ಹತ್ರ ಎರಡು ಫೋನ್ಗಳಿದಾವೆ. ಅದರಲ್ಲಿ ಒಂದು ಹೊಸ ಫೋನು, ಒಂದು ಹಳೆಯದು. ಹೊಸ ಫೋನಲ್ಲಿ ಎಡಿಟ್ ಮಾಡೋದಕ್ಕೆ ಬರ್ತಾ ಇಲ್ಲ. ವಿಪರ್ಯಾಸ ಏನು ಅಂತ ಅಂದ್ರೆ, ಸೆಕೆಂಡ್ ಹ್ಯಾಂಡಲ್ಲಿ ತಗೊಂಡಿದ್ದೆ ಒಂದು ಫೋನು. ಸೊ ಆ ಫೋನಲ್ಲಿ ಎಡಿಟ್ ಮಾಡೋದಕ್ಕೆ ಬರ್ತಾ ಇದೆ. ಹಂಗಾಗಿ ಆ ಫೋನ್ದು ಬ್ಯಾಟ್ರಿ ಡೆಡ್ ಆಗ್ಬಿಟ್ಟಿದೆಯಲ್ಲ, ಹಂಗಾಗಿ ಹಾಕ್ಸ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಇವಾಗ ನಾವು ಅಶೋಕ್ ರೋಡಿಗೆ ಹೋಗ್ಬೇಕು. ಏನೋಪ್ಪ ಇವತ್ತು ದಾವಣಗೆರೆಯಲ್ಲಿ ಈ ಪಾಟಿ ಮಳೆ ಆಗ್ಬಿಟ್ಟೈತೆ, ನಮ್ಮೂರಲ್ಲೇ ಮಳೆ ಇಲ್ಲ.
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಅದ್ರಲ್ಲಿ ಇವತ್ತು ದೀಪಾವಳಿ ಬೇರೆ, ಮಳೆ ಬಿದ್ದ್ಬಿಟ್ಟಿದೆಯಲ್ಲ, ವ್ಯೂ ಹೆಂಗ ಕಾಣಿಸ್ತಿದೆ ನೋಡಿ, ಮಸ್ತಾಗಿದೆ ಇವತ್ತು ಮಾತ್ರ. ಏನು ತರ ಮಲ್ನಾಡ್ ಸೈಡ್ ಬಂದ್ಬಿಟ್ನೇನೋ ಅಂತ ಅನ್ನಿಸ್ತಾ ಇದೆ, ಹಂಗಿದೆ ವ್ಯೂ.
Thanks. Love you.
ಏನ್ ಗುರು, IT gate ಎಲ್ಲ ಎಷ್ಟೊಂದ್ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ಏನು ಮಾರ್ಕೆಟಿಗೆ ಹೋಗೋ ಲೆಕ್ಕದಲ್ಲಿ ಇದಾರ ಏನು, ಎಲ್ಲೇ ಎಲ್ಲ ತಗೊಂಡು ಹೋಗ್ಬಿಡ್ತಾರೇನೋಪ. ಏನ್ ಆಲ್ಮೋಸ್ಟ್ ಹಾಫ್ ಕಿಲೋಮೀಟರ್ ಅಷ್ಟು ದೂರ ಬೆಳೆದು ಬಿಟ್ಟಿದೆ. ವ್ಯಾಪಾರಸ್ಥರು ಒಳ್ಳೆ ದುಡ್ಕೊಂತಾ ಇದ್ದಾರೆ. ಈ ಸಿಗ್ನಲ್ಗೆ ನಾವು ಮರ್ಯಾದೆನೆ ಕೊಡಲ್ಲ. ಏನಕ್ಕೆ ಅಂತಂದ್ರೆ ಆ ಸಿಗ್ನಲ್ ಅಲ್ಲಿ ಜಾಸ್ತಿ ಜನ ನಿಲ್ಸೋದೇ ಇಲ್ಲ. ನಿಲ್ಲಿಸ್ಬೇಕು ಹೇಳ್ಬೇಕು ಅಂತಂದ್ರೆ I am extremely sorry for this. ನಮ್ ದಾವಣಗೆರೆ ಏನ್ ಗುರು ಇಷ್ಟೊಂದು ಟ್ರಾಫಿಕ್ ಆಗ್ಬಿಟ್ಟಿದೆ ಇವತ್ತು, ಅದು ಈ ರೇಂಜ್ಗೆ ಫುಲ್ಲು ನಿಲ್ಸ್ತಾ ಇದಾವೆ ಇವತ್ತೆಲ್ಲ ಅಂಗಡಿ ಮಳಿಗೆಗಳು. ಸೊ ಗಾಯ್ಸ್, ನಾವು ಈ ಕಡೆ ಹೋಗ್ಬಿಡೋಣ.
ಫಸ್ಟು ಬ್ಯಾಟ್ರಿ ಹಾಕ್ಸ್ಕೊಂಬಿಡೋಣ, ಆಮೇಲೆ ಮಾಲೆ ತಗೊಂಡ್ ಬರೋದಿದೆ. Oh my god, Davanagere main city ಸೆಂಟ್ರಲ್ಲೇ ಈ ತರ ಆಗ್ಬಿಟ್ರೆ ಏನ್ ರೋಡ್ಗಳನ್ನ ಮೇಂಟೈನ್ ಮಾಡ್ತಿದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ.
ನನ್ ಮಗ ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ?
ಇಲ್ಲಾದ್ರೂ ಬೇಕು ವಿದ್ಯಾರ್ಥಿ ಭವನದಲ್ಲಿ ಮೇನ್ ರೋಡೇ ಅದು, ಮೇನ್ ಹದಡಿ ರೋಡೇ ಆ ತರ ಗುಂಡಿ ಗುಂಡಿಗಳಾಗ್ಬಿಟ್ರೆ ಏನ್ ಮೇಂಟೈನ್ ಮಾಡ್ತಾರೆ ಇವರು ರೋಡ್ಗಳನ್ನ? ಇನ್ ಏನಕ್ಕೆ ಓಟು ಹಾಕಿ ಬೆಳೆಸ್ಬೇಕು ಇವರಿಗೆ? ಮಾಡಿ ಬ್ರೋ, ಫೋಟೋಸು ತಾನೆ, ಮಾಡಿ ಮಾಡಿ. ಎಷ್ಟೊತ್ತಾಗುತ್ತೆ ಅದೊಂದು ಕೇಳ್ಕೊಂಬಿಡೋಣ ಬ್ಯಾಟ್ರಿ ರೀಪ್ಲೇಸ್ಮೆಂಟ್ ಮಾಡೋದಕ್ಕೆ. ನಾವು ಯಾವಾಗ ಬಂದರೂ ಇಲ್ಲಿಗೆ ಬರೋದು. ನಾ ಈ ಫೋನಿಂದು ಬ್ಯಾಟ್ರಿ ರೀಪ್ಲೇಸ್ ಮಾಡಿ. ಸೊ ಗೈಸ್, ಇವಾಗ ಬ್ಯಾಟ್ರಿ ರೀಪ್ಲೇಸ್ಮೆಂಟ್ ಆಗಿಬಿಟ್ಟಿದೆ. ಇವಾಗ ಈ ಮೊಬೈಲಲ್ಲೇ ಇನ್ಮೇಲೆ ಎಡಿಟ್ ಮಾಡೋದು. ಸೊ ಬ್ಯಾಟ್ರಿ ರೀಪ್ಲೇಸ್ಮೆಂಟ್ ಆಗಿದೆ ನೋಡಿ. ನೆಕ್ಸ್ಟ್ ಇವಾಗ ಹಾರ ತೊಗೊಂಡು ಬರೋದೊಂದು ಬಾಕಿ ಇದೆ. So let's go. ಹಾರ ಏನಾದರೂ ತಗೊಂಡೋಗ್ಲಿಲ್ಲ ಅಂದರೆ ಮನೆಯಿಂದ ಹೊಡೆದು ಆಚೆಗೆ ಹಾಕ್ತಾರೆ ನನಗೆ. ಏನು ಈ ನಮ್ನಿ ರೋಡ್ಗಳು ಮಾಡ್ತಾ ಇದ್ದಾರಾ? ಏನು ಕೀಳೋದು ಅಂಟ್ಸೋದು ಕೀಳೋದು ಅಂಟ್ಸೋದು ಇದೇ ಆಯಿತು. ಇವಾಗ ಸ್ವಲ್ಪ ಮನಸ್ಸಿಗೆ ಸಮಾಧಾನ. ಇಷ್ಟೇ ಇಲ್ಲ, ನನ್ನ ಗಾಡಿದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಸೊ ಅದನ್ನು ಸ್ವಲ್ಪ ಶೋರೂಮಿಗೆ ತಗೊಂಡು ಹೋಗ್ಬೇಕು. ಅದಕ್ಕಿನ್ನೂ ಎಷ್ಟು ಖರ್ಚಾಗುತ್ತೋ ಗೊತ್ತಿಲ್ಲ. ಹೋಗ್ರಣ, ಏನ್ರಣ ನಿಮ್ಮದು ಒಳ್ಳೆ ಮಾರ್ಕೆಟ್ ಇಲ್ಲೇ ಬಂದಿದ್ದೀನಿ ಈಗ. ಏನ್ ಗುರು ಮಾರ್ಕೆಟ್ ಎಷ್ಟೊಂದು ರಶ್ ಆಗ್ಬಿಟ್ಟೈತೆ, ಕೈ ಕಾಲು ಆಡೋದಕ್ಕೆ ಜಾಗ ಇಲ್ಲ. ಹೋಗ್ಲಿ, ಒಂದು ಹೂವು ತಗೊಂಡ್ಬಿಟ್ಟು ಹೋಗ್ಬಿಡೋಣ ಅತ್ತಾಗೆ. KR market ಆಗ್ಬಿಟ್ಟೈತಲ್ಲ ಗುರು ಇದೊಂದು ದಾವಣಗೆರೆ.
ಪಾಕಶಾಲೆ ಅಂತ.
ಹೌದಾ?
ಹಾಂ, ನಮ್ಮ ಅಪ್ಪರದು.
ಹಾ ಹಾ,
ಅವರು ಅಡುಗೆ ಮಾಡ್ತಾರೆ.
ಕುಕ್ಕಿಂಗ್ ಈಗ?
ಹಾಂ.
ಹಾ ಹಾ, ದಾವಣಗೆರೆನಾ?
ಹಾಂ, ಹೌದು.
ಹಾ ಹಾ
ಲತಶ್ರೀ ಲತಶ್ರೀ ಪಾಕಶಾಲೆ ವೀರಾದ್ರು.
ಹಾ ಹಾ, ನೋಡ್ತೀನಿ ನೋಡಿ, ಚೆಕ್ ಮಾಡ್ತೀನಿ ನಾನು.
ಹಾಂ.
ನಂದು ಒಂದಿದೆ ನೋಡಿ, DVG vlogger ಅಂತ ಇದೆ.
ಹಾಂ, ಆಯ್ತು.
ಹಾ ಹಾ, ಓಕೆ ಬಾ. ಇಲ್ಲೇನಾದ್ರೂ ನನ್ನ MT ಗಾಡಿ ತಗೊಂಬಂದಿದ್ರೆ ತಿರ್ಗಾಡ್ಸೋದಿಕ್ಕೆ ಜಾಗ ಇರ್ತಿರ್ಲಿಲ್ಲ ಬಿಡಿ. ಈ ಆಕ್ಚುಲಿ ಇದನ್ನು ತಿರ್ಗಾಡ್ಸೋದಿಕ್ಕೆ ಆಗಲ್ಲ, ಏನಕ್ಕಂತಂದ್ರೆ ಸ್ವಲ್ಪ ದೊಡ್ಡ ಗಾಡಿ ಇದು. 125 cc ಆಗಿದ್ರು ಗಾಡಿ ಮಾತ್ರ ಹೆಂಗ್ ನುಗ್ಗುತ್ತೆ ಅಂದ್ರೆ ಹಂಗ್ ನುಗ್ಗುತ್ತೆ. ಅದಕ್ಕೆ ಗಾಡಿನ ತಗೊಂಡು ಜಾಸ್ತಿ ಇಲ್ಲಿ ತಿರ್ಗಾಡ್ಸೋದಿಕ್ ಆಗಲ್ಲ. ಆ ಸ್ಪ್ಲೆಂಡರ್ ಗಾಡಿಗಳು ಇದ್ದಿದ್ರೆ ಹೆಂಗ್ ಅದ್ರ ಕದರೇ ಬೇರೆ, ಇಲ್ಲೆಲ್ಲ ಮಲಗಿಸಿ ಆಡ್ಬಿಡ್ಬೋದಾಗಿತ್ತು ಗಾಡಿನ. ಇಷ್ಟೇ ಅಲ್ಲ ಗಾಯ್ಸ್, ನಿಮಗಿನ್ನು ವಿದ್ಯಾರ್ಥಿ ಭವನ ತೋರಿಸ್ತೀನಿ ಬನ್ನಿ. ಎಷ್ಟು ಕಚ್ಚಡವಾಗಿದೆ ರೋಡು ಅಂತ ಅಂದ್ರೆ ಅಲ್ಲಿಂದ ಗಾಡಿಗಳು ಓಡಾಡೋವು ನೀವು ನೋಡಿ ಒಂದ್ ಸರ್ತಿ. ಇವಾಗ ಕರ್ಕೊಂಡು ಹೋಗ್ತೇನೆ ಅಲ್ಲ ಅಲ್ಲಿ. ನಾನು ಆಕ್ಚುಲಿ ಸ್ವಲ್ಪ ಲೇಟ್ ಆಗತ್ತೆ, ತುಂಬಾನೇ ಲೇಟ್ ಆಗತ್ತೆ ಅಂತ ಅನ್ಕೊಂಡಿದ್ದೆ. ಇಷ್ಟು ಬೇಗ ಕೆಲಸ ಮುಗಿಯುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ನಮ್ ಪುಣ್ಯಕ್ಕೆ ದೀಪಾವಳಿ ಸೀಸನ್ ಅಲ್ಲಿ ಕೆಲಸ ಬೇಗ ಮುಗ್ದಿದೆ. ನಿಮಗೆ ಇವಾಗ ತೋರಿಸ್ತೀನಿ ನೋಡಿ ರೋಡು ಎಷ್ಟು ಕಚ್ಚಡವಾಗಿದೆ ಅಂತೇಳಿ. ಎಲ್ಲೆಲ್ಲೋ ಏನೇನೋ ರೆಡಿ ಮಾಡಿಸ್ತಾರೆ, ಈ ಮೇನ್ ರೋಡ್ನ ರೆಡಿ ಮಾಡ್ಸೋದಿಕ್ಕೆ ಆಗ್ತಾ ಇಲ್ಲ ಇವ್ರ ಕೈಲಿ.
ನೋಡಿ, ಏಯ್ ಗಾಡಿಗಳು ಬಸ್ಸುಗಳು ಏನಾದ್ರು ಬಂತಂದ್ರೆ ಪಕ್ಕದಲ್ಲಿ ಇದ್ದೊಂದು ಕೊಳಚೆ ನೀರಲ್ಲಿ ತೊಳ್ಕೊಂಡು ಹೋಗ್ಬಿಡ್ತಾನ ಅವನಂತೂ. ಗಾಯ್ಸ್, ಹಂಗೆ ನಮ್ಮ ಹುಡುಗ ಇಲ್ಲಿದ್ದ ಏನ್ ಮಾಡ್ತಿದ್ದಾನೆ ನೋಡ್ಕೊಂಡು ಹೋಗ್ಬಿಡೋಣ. ಅಂದ್ರೆ ಅವ್ರದ್ದು ಟೈಲ್ಸ್ ಅಂಗಡಿ ಇದೆಯಲ್ಲ, ಅದನ್ನ ಡೆಕೋರೇಷನ್ ಮಾಡ್ತಾ ಇದ್ರು. ಇದಾನೆ. ಪಾಪ ಹುಡುಗರು ಏನೋ ಮಾಡ್ತಾ ಇದಾರೆ ಅಂತ ಹೋಗ್ ನೋಡಿದ್ರೆ ಇವ್ರು ನನಗೆ ಕೆಲ್ಸ ಹಚ್ಚದ. ಹೋಗ್ಲಿ ಬಿಡಿ, ಏನು ಮಾಡಕ್ ಬರೋದಿಲ್ಲ. ಸೊ ಗೈಸ್, ನೋಡಿದ್ರಲ್ಲ ವಿಡಿಯೋನ? I hope ಈ ವಿಡಿಯೋ ತಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಅದನ್ನು ಫಾಲೋ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.